ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ NRS ಅಭಿವೃದ್ಧಿ ಕೆಲಸಗಳನ್ನು ಗುರುತಿಸಿ ಇದೊಂದು ಮನವಿ ಮಾಡ್ತಾ ಇದ್ದೀನಿ.
ಒಳ್ಳೆ ಒಳ್ಳೆ ಸತ್ಯಣ್ಣ ಅವರು ಸಮಾಜ ಸೇವೆ ಮಾಡ್ತಾ ಇದ್ದಾರೆ. ಆರೋಗ್ಯ ಶಿಬಿರಗಳನ್ನು ಮಾಡ್ತಾ
ಅದೇ ರೀತಿ ಒಂದು ಶಿಬಿರಿಯನ್ನು ಮಾಡ್ಬೇಕಾಗಿದ್ದೀನಿ.
ಒಂದು ಮನವಿ ಮಾಡ್ತಾ ಇದ್ದೀನಿ.
ಯಾಕಂದ್ರೆ 1 ಲಕ್ಷ ರೂಪಾಯಿ ಅಂತ ಕೊಡುಗೆ ಕೊಟ್ಟಿದ್ದಾರೆ.
ತಾಲೂಕಲ್ಲೆಲ್ಲ ಮಾಡ್ತಾ ಇದ್ದಾರೆ.
ಅವ್ರಿಗೂ
ಫೋಟೋ ಹಿಡ್ಕೊಂತೀಯಾ?
ಪಂಚಾಯತಿಯ ವ್ಯಾಪ್ತಿಯಲ್ಲಿ ಬರುವಂತ ಮುಷ್ಟೂರು ಗಂಗಮ್ಮ ದೇವಸ್ಥಾನದ ಈ ದೇವಸ್ಥಾನಕ್ಕೆ ತುಂಬಾ ಪ್ರಾಮುಖ್ಯತೆ ಇರುವಂತ ದೇವಸ್ಥಾನ. ನಾವು ಯಾರೇ ಆಗ್ಲಿ ಆ ತಾಯಿನ ಏನೇ ಕೇಳಿದ್ರು ಇಲ್ಲ ಅಂತ ಹೇಳಿಲ್ಲ. ನಾವೆಷ್ಟೇ ಸರಿ ಬಂದು ಇಲ್ಲಿ ವರ್ಷ ವರ್ಷನೂ ಪೂಜೆ ಮಾಡಿಕೊಂಡು ಸಂಕ್ರಾಂತಿ ಹಬ್ಬ ಪ್ರತಿ ವರ್ಷನೂ ಎಲ್ಲೆಲ್ಲಿಂದಾನು ಬಂದು ಈ ತಾಯಿಯ ಆಶೀರ್ವಾದ ಪಡೆದೇ ಪಡೀತೀರಿ. ಹಾಗೆ ಸರ್ವರಿಗೂ ಈ ಆಶೀರ್ವಾದ ತಮ್ಮೆಲ್ಲರಿಗೂ ಇರ್ಲಿ, ಊರ ಗ್ರಾಮಸ್ಥರಿಗೂ ಸುತ್ತಮುತ್ತಲ ಇರೋ ಅಂತ ಎಲ್ಲಾ ಗ್ರಾಮಸ್ಥರಿಗೂ ಆ ತಾಯಿಯ ಆಶೀರ್ವಾದ ಇರ್ಲಿ ಅಂತ ಹೇಳ್ಬಿಟ್ಟು, ಹಾಗೆ ಇವತ್ತಿನ ದಿನ NRS Sattanna ಅವರು, NRS ಮಂಡಿ ಮಾಲೀಕರು ಹಾಗೂ ನನ್ನ ಸ್ನೇಹಿತರಾದಂತ ಮಾರ್ಕೊಂಡಣ್ಣ ಅವರು, ನಾಗಣ್ಣ ಅವರು, ಲಕ್ಷ್ಮಣಣ್ಣ ಅವರು, ಮತ್ತೆ ರೆಡ್ಡಪ್ಪಣ್ಣ ಅವರು, ವಾಸು ಅವರು, ಮತ್ತೆ ಅನೇಕ ಇತರರು ನಿಮ್ಮ ಊರಿನ ಗ್ರಾಮಸ್ಥರ ಎಲ್ಲ ಹಿರಿಯರು ಬಂದು ಈ ದೇವಸ್ಥಾನದ ಕೊಡುಗೆ NRS Sattanna ಅವ್ರ ಕಡೆಯಿಂದ ಏನೋ ನಿಮ್ಮ ಊರು ಗ್ರಾಮಸ್ಥರೆಲ್ಲ ಸೇರಿ ತಾವು ಏನೋ ಒಂದು ಪೈಂಟಿಂಗ್ ವ್ಯವಹಾರ ಆಗಲಿ ಏನೇ ಒಂದು ನಿಮ್ಮ ಕಡೆಯಿಂದ ಸಹಾಯ ಬೇಕು ಅಂತ ಹೇಳಿದಾಗ ಅವರು ಎರಡನೇ ಮಾತು ಹೇಳ್ದಿರಾ, ನಿಮ್ಗೆ ಏನ್ ಬೇಕು ಆದ್ರೂ ಕೊಡ್ತೀವಿ, ಏನ್ ಬೇಕಾದ್ರೂ ಮಾಡ್ತೀರಿ ಅಂತ ಹೇಳ್ಬಿಟ್ಟು ಅವ್ರ ಕಾರ್ಯಕ್ರಮ ಏನಿದೆಯೋ ಅದ್ರ ಪೈಂಟಿಂಗ್ ವ್ಯವಹಾರ ಮುಂದುವರಿಸಿ ಅಂತ ಹೇಳ್ಬಿಟ್ಟು ಮಾಡಿಸ್ಕೊಟ್ಟಿದ್ದಾರೆ. ಅವ್ರಿಗೂ ನಿಮ್ಮೆಲ್ಲರ ಊರು ಪರವಾಗಿ ನನ್ನ ಧನ್ಯವಾದಗಳನ್ನ ಅವ್ರನ್ನ ತಿಳಿಸ್ತಾ ಇದ್ದೀನಿ.
ಇಲ್ಲಿ ಸೇರಿರ್ತಕ್ಕಂಥ ಉದ್ದೇಶ ನಮ್ಮ ಮುಳಬಾಗಿಲು ತಾಲೂಕಿನ JDS ಮುಖಂಡರಾಗಿರ್ತಕ್ಕಂಥ NRS Satyanna ಅವರು ಮತ್ತೆ ಅದೇ ರೀತಿ ಟೊಮೆಟೊ ಮಂಡಿ ಮಾಲೀಕರಾಗಿರ್ತಕ್ಕಂಥ Nagawara SATHYANNA ಅವರು ನಮ್ಮ ಮುಷ್ಟೂರು ಗಂಗಮ್ಮ ದೇವಿಯ ಈ ದೇವಸ್ಥಾನದ ಜೀರ್ಣೋದ್ಧಾರಕ್ಕಾಗಿ ಮತ್ತು ಅಭಿವೃದ್ಧಿಯ ಕೆಲಸಕ್ಕಾಗಿ ನಮ್ಮದು ಒಂದು ಕೊಡುಗೆ ಇರಲಿ ಮಾಡ್ಕೊಂಡ ನಾವೆಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಆ ದೇವಸ್ಥಾನದ ಅಭಿವೃದ್ಧಿಯನ್ನು ಮಾಡೋಣ, ನೀವು ಬನ್ನಿ ಅಂತ ಕರೆದಿದ್ದಾರೆ. ಆ ಬರೆದು ಕರೆದಿರೋದ್ರಿಂದ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದೀವಿ. ಅದಕ್ಕೆ ಅವರಿಗೂ ಕರೆದಿರೋದಕ್ಕೆ ನನ್ನ ಧನ್ಯವಾದಗಳು. ಅದೇ ರೀತಿ ಈ ಇತ್ತೀಚಿನ ದಿನಗಳಲ್ಲಿ ನಮ್ಮ NRS SATHYANNA ಅವರು ಒಳ್ಳೆ ಒಳ್ಳೆ ಅಭಿವೃದ್ಧಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಸಮಾಜ ಸೇವೆಯನ್ನು ಗುರುತಿಸಿ ಎಲ್ಲ ರೈತ ಮತ್ತು ಹಿತೈಷಿಗಳಿಗಾಗಿ ಒಳ್ಳೆ ಒಳ್ಳೆ ಆರೋಗ್ಯ ಶಿಬಿರಗಳನ್ನು ಮಾಡ್ತಾ ಇದ್ದಾರೆ. ಅಂತ ಒಳ್ಳೆ ಕೆಲಸಗಳು ಮಾಡಬೇಕಾಗಿ ಅವರಲ್ಲಿ ನಾನು ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಇದೊಂದು ಮನವಿ ಮಾಡ್ತಾ ಇದ್ದೀನಿ. ಅದೇ ರೀತಿ ನಮ್ಮ ಮುಷ್ಟೂರು ಪಂಚಾಯಿತಿಯ ವ್ಯಾಪ್ತಿಗೆ ಒಂದು ಬೃಹತ್ವಾದಂತಹ ಒಂದು ಶಿಬಿರವನ್ನು ಮಾಡಬೇಕಾಗಿ ಈ ಸಭೆ ಮುಖಾಂತರ ನಾನು ಅವರಿಗೆ ಮನವಿ ಮಾಡ್ತಾ ಇದ್ದೀನಿ. ಯಾಕಂದ್ರೆ ನಮ್ಮ ಎಲ್ಲಾ ತಾಲೂಕಲ್ಲೆಲ್ಲ ಮಾಡ್ತಾ ಇದ್ದಾರೆ. ಅದೇ ರೀತಿ ನಮ್ಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಒಂದು ಒಳ್ಳೆಯ ಶಿಬಿರವನ್ನು ಏರ್ಪಡಿಸಿ ಎಲ್ಲರಿಗೂ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಿ ಮತ್ತೆ ಆರೋಗ್ಯದ ತಪಾಸಣೆ ಮಾಡಿಸಿಕೊಡ್ಬೇಕಾಗಿ ಅವರಲ್ಲಿ ನನ್ನದು ಒಂದು ಮನವಿ ಮಾಡ್ತಾ ಈ ಒಂದು ಜೀರ್ಣೋದ್ಧಾರಕ್ಕಾಗಿ 1 ಲಕ್ಷ ರೂಪಾಯಿ ಅಂತ ಕೊಡುಗೆ ಕೊಟ್ಟಿದ್ದಾರೆ. ಅವ್ರಿಗೂ ಈ ಗಂಗಮ್ಮ ದೇವಿ ಒಳ್ಳೆ ಆಶೀರ್ವಾದ ಕೊಡ್ಲಿ ಅಂತ ಹೇಳ್ತಾ ಈ ಒಂದು ನಾಲ್ಕು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ತಾಯಿಯ ಗಂಗಮ್ಮನ ದೇವಸ್ಥಾನಕ್ಕೆ ಎಲ್ಲ ನಮ್ಮ ಮುಖಂಡರು ಮತ್ತು ಊರಿನ ಗ್ರಾಮಸ್ಥರು ಎಲ್ಲ ಸೇರಿ ಒಂದು ಪೂಜೆಯನ್ನು ಮಾಡಿಸಿ ಆಶೀರ್ವಾದ ಪಡ್ಕೊಂಡು ಇವತ್ತು ಒಂದು ಕಾರ್ಯಕ್ರಮ, ಪೂಜೆ ಕಾರ್ಯಕ್ರಮ ಮುಗಿದ ತಕ್ಷಣ ದೇವಸ್ಥಾನ ಬಗ್ಗೆ ಒಂದು ಆಗುವಂಥ ಕೆಲಸಗಳು ಮಾಡಬೇಕಂತೇಳಿ ಇವತ್ತು ನಮ್ಮನ್ನು ಕರೆಸಿದ್ದಕ್ಕೆ ಎಲ್ಲರೂ ಬಂದು ದೇವಸ್ಥಾನದಲ್ಲಿ ಇವತ್ತೊಂದು ಈ ಕಾರ್ಯಕ್ರಮ ನಡೀತಾ ಇದೆ. ಆ ಕಾರ್ಯಕ್ರಮಕ್ಕೆ ಹಿರಿಯರಾದ ನಗವಾರ ರೆಡ್ಡಣ್ಣವರು, JDS ಮುಖಂಡರು ಮತ್ತು ಇದೇ ಊರಿನ ಹಿರಿಯರಾದ ಲಕ್ಷ್ಮೀನಾರಾಯಣವರು ಮತ್ತು ನಮ್ಮ ಹಿರಿಯ ನಾಯಕರಾದ ನಾಗಪ್ಪನವರು ಮತ್ತು ಯುವ ಮುಖಂಡರಾದ ಮಾರ್ಕೊಂಡವರು, ಅದೇ ಯುವ ಮುಖಂಡರಾದ ನಗವಾರ ಬಾಬು ಅವರು ಮತ್ತು ಪೆದ್ದೂರು ವಾಸು ಅವರು ಮತ್ತು SVR tomato ಮಂಡಿ ರಾಮಚಂದ್ರ ಅವರು, ಆಮೇಲೆ ರಾಮಕೃಷ್ಣನವರು, ಅದೇ ರೀತಿ KMS ಶಂಕರನವರು, DVS ಚಂದ್ರನವರು ಮತ್ತು ನಮ್ಮ ಆತ್ಮೀಯ ಎಲ್ಲ ಗ್ರಾಮಸ್ಥರು, ಹಿರಿಯರು, ಕಿರಿಯರು, ಎಲ್ಲ ಗ್ರಾಮಸ್ಥರಿಗೂ ಎಲ್ರಿಗೂ ನಮಸ್ಕರಿಸ್ತಾ ಇವತ್ತು ಈ ದೇವಸ್ಥಾನಕ್ಕೆ ಒಂದು ವರ್ಷ ವರ್ಷನೂ ಅದ್ದೂರಾಗಿ ನಡೆಯುತ್ತೆ. ಈ ಅದ್ದೂರಾಗಿ ನಡೆಯುವಾಗ ನಮ್ಮ ಸುಬ್ರಾಮಪ್ಪನು ಶಿವಣ್ಣ ಬಂದು ಈ ಥರ ದೇವಸ್ಥಾನಕ್ಕೆ ಒಂದು ಪೈಂಟು, ಒಂದು ಅಲಂಕಾರ, ಏನ ಇರೋ ಕೆಲಸಗಳೆಲ್ಲ ಮುಗಿಸ್ಬೇಕು, ಹಬ್ಬ ಹತ್ರ ಬಂದಿದೆ, ಒಂದು 2 ವರ್ಷಕ್ಕೆ ಮುಂಚೆನೇ ಮಾಡೋಣ ಅನ್ಕೊಂಡು ಆಗ್ಲಿಲ್ಲ, ಇವಾಗ ಮಾಡೋಣ ಅನ್ಕೊಂಡು ಇದು ಮಾಡಿದ್ವಿ ಅಂತ ಹೇಳಿದ್ರು. ನಾನು ಆವಾಗ ಹೇಳ್ದೆ, ಏನೋ ನನ್ನ ಕೈಲಾದಷ್ಟು ಕೊಡ್ತೀನಪ್ಪ ಅಂದ್ರೆ, ಇಲ್ಲ ನೀವು ಬರಬೇಕು ದೇವಸ್ಥಾನ ಹತ್ರ ಬಂದು ಗ್ರಾಮಸ್ಥರ ಮುಂದೆ ನೀವೇನೋ ಹೇಳ್ತೀರೋ ಅದು ಕೊಡಬೇಕು ಅಂತ ಹೇಳಿದಾಗ ನಾನು ಹೇಳ್ದೆ, ಇಲ್ಲೇ ಕೊಡ್ತೀನಪ್ಪ, ನೀನು ಯಾವತ್ತು ಕೇಳ್ದ್ರೂ ಯಾವ್ದಕ್ಕೂ ಇಲ್ಲ ಅಂತ ಹೇಳಿಲ್ಲ, ಇಲ್ಲ ನನ್ನ ಕೈಲಾದಷ್ಟು ಕೊಡ್ತೀನಿ ಅಂತ ಹೇಳ್ದೆ. ಇಲ್ಲ ಬರಬೇಕು ದೇವಸ್ಥಾನದಲ್ಲಿ, ನೀವು ಏನು ಕೊಡ್ತಿರೋ ಅದು ನಮ್ಮ ಗ್ರಾಮಸ್ಥರ ಮುಂದೆ ಕೊಟ್ರೆ ನಮಗೂ ಒಂದು ಇದಾಗತ್ತೆ, ನಮ್ಮ ಗ್ರಾಮಸ್ಥರು ಎಲ್ಲರೂ ಸೇರ್ದಂಗ ಆಗತ್ತೆ. ಅವರೇ ಹೋಗಿದ್ದಾರಪ್ಪ ಬಂದಿರ ಅಂತಿಲ್ಲ, ಎಲ್ಲರೂ ಗ್ರಾಮಸ್ಥರೆಲ್ಲ ಸೇರಿ ಇವತ್ತು ಈ ಒಂದು ಈ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅಂದ್ರೆ ಅವ್ರಿಗೂ ಒಂದು ಖುಷಿ ಆಗುತ್ತೆ ಅಂತ ಆಯ್ತು ಅಂತ ಹೇಳ್ದು. ಅದೇ ರೀತಿ ಈ ದೇವಸ್ಥಾನಕ್ಕೆ ಸಹಾಯ ಮಾಡ್ತಾ ಇದ್ದ ನಮ್ಮ ಶಾಸಕರಾದ ಸಮೃದ್ಧಿ ಮಂಜಣ್ಣವ್ರು ಕೂಡ ಸಹ ವರ್ಷ ವರ್ಷವೂ ಜಾತ್ರೆಗೂ ಮತ್ತು ಈ ಬೇರೆ ಒಂದು ದೇವಸ್ಥಾನದ ಒಂದು ಕಾರ್ಯಕ್ರಮಕ್ಕೆ ಕೂಡ ಸಹ ಅವರು ಸಹಾಯ ಮಾಡ್ತಾ ಇದ್ರು. ಅದೇ ರೀತಿ ನಮ್ಮ ಇದು ಓಂ ಶಕ್ತಿ ದೇವಸ್ಥಾನಕ್ಕೆ ಬಸ್ಗಳನ್ನು ಸಹ ನಮ್ಮ ಶಾಸಕರು ಕಳಿಸ್ತಾ ಇದ್ದಾರೆ. ಇದೊಂದು ಆಯ್ತು. ಆಮೇಲೆ ನಮ್ಮ ಯಾವುದೇ ಒಂದು ಇದಾದ್ರೂ ನಮ್ಮ ಶಾಸಕರು ಸ್ಪಂದಿಸ್ತಾ ಇದ್ದಾರೆ, ಬಂದು ಮಾಡ್ತಾ ಇದ್ದಾರೆ, ನಾನು ಇರ್ತೀನಿ ಅಂತ ಹೇಳ್ತಾ ಇದ್ದಾರೆ. ಇದೇ ರೀತಿ ನಮ್ಮ ಪಕ್ಷದ ಅಧ್ಯಕ್ಷರಾದ ಕಾಡೇನಹಳ್ಳಿ ನಾಗರಾಜರು ಸಹ ಅವರು ಸಹಾಯ ಮಾಡಿದ್ದಾರೆ ಇದಕ್ಕೆ ದೇವಸ್ಥಾನಕ್ಕೆ. ಮತ್ತೆ ಅನೇಕ ಮುಖಂಡರು, ಅನೇಕ ನಾಯಕರು ಕೂಡ ಸಹಾಯ ಮಾಡಿದ್ದಾರೆ. ಬೆಳಗ್ಗಿನ ಮಳೆ ಇದ್ರೂ ಸಹ ಇಷ್ಟು ಗ್ರಾಮಸ್ಥರು ಎಲ್ಲರೂ ಮಳೆಯಲ್ಲಿದ್ದು ಇಷ್ಟೊತ್ತಿದ್ರು ಸಹ ಲೇಟ್ ಆದ್ರೂ ಇದ್ದು ಆ ದೇವರ ದರ್ಶನ ಮಾಡ್ಕೊಂಡು ಇವತ್ತು ಕಾರ್ಯಕ್ರಮ ನಡೀತಾ ಇದೆ. ಏನಂದ್ರೆ ಈ ಗಂಗಮ್ಮನ ಒಂದು ಮಹಿಮೆ ಏನಂದ್ರೆ, ನಾನು ಚಿಕ್ಕವನಾಗಿದ್ದಾಗನೂ ಸಹ ಒಂದು ಎಜುಕೇಶನ್ಗೆ ಹೋಗ್ಬೇಕಂದ್ರೆ ಬರ್ಬೇಕಂದ್ರೆ ದೇವಸ್ಥಾನ ಮುಂದೆ ಹೋಗ್ಬೇಕು. ಬಂದಾಗೆಲ್ಲ ನಾವು ನಮಸ್ಕಾರ ಮಾಡ್ಕೊಳ್ಳೋದು, ತಲೆ ನಮ್ಮನ್ನ ಚೆನ್ನಾಗಿ ಕಾಪಾಡು, ನಮ್ಮೆಲ್ಲರನ್ನೂ ಚೆನ್ನಾಗಿ ನೋಡ್ಕೋಬೇಕು ಅಂತೇಳಿ ನಾವು ಅನ್ಕೊಂಡು ಹೋಗೋದು. ಅದೇ ರೀತಿ ಆ ಎಜುಕೇಶನ್ ಆದ್ಮೇಲೆ ಬಿಸ್ನೆಸ್ ಸ್ಟಾರ್ಟ್ ಆದೆ. ಬಿಸ್ನೆಸ್ ಅಲ್ಲಿ ಕೂಡ ಸಹ ಬಂದಾಗೆಲ್ಲ ಒಳ್ಳೆಯ ನನಗೊಂದು ಆಧಾರ ಕೊಡು, ನಾನು ಒಳ್ಳೆ ಒಂದು ಇದಕ್ಕೆ ಹೋಗೋಕ್ಕೆ ಒಂದು ನಮ್ಗೆ ಒಂದು ದಾರಿ ಕೊಡು ಅಂತೇಳಿ ನಾನು ಯಾವಾಗ್ಲೂ ಅನ್ಕೊಂತಾ ಇದ್ದೆ. ಅದಕ್ಕೆ ಹಂಗ ತಾಯಿ ಆಶೀರ್ವಾದ ನನಗೆ ಚೆನ್ನಾಗಿದೆ. ನನ್ಗೆ ಚೆನ್ನಾಗಿದ್ದಕ್ಕೆ ನಾನು ಒಂದು 10 ಜನಕ್ಕೆ ಏನೋ ನನ್ನ ಕೈಲಷ್ಟು ಅಷ್ಟು ಸಹಾಯ ಮಾಡೋದು ಒಂದು ಇದಾಗಿದೆ. ಅದೇ ತರ ನಾನು ಮಾಡ್ತಾ ಇದ್ದೀನಿ. ಇವತ್ತು ನಮ್ಮ ಮುಳಬಾಗಿಲು ತಾಲೂಕಲ್ಲಿ ಏನನ್ನ ಸಂಕ್ರಾಂತಿ ಹಬ್ಬ ಒಂದು ಹಬ್ಬ ಅಂದ್ರೆ ಮುಷ್ಟೂರೆ ಮೈನ್. ಯಾಕಂದ್ರೆ ಗಂಗಾ ಜಾತ್ರೆ ಎಲ್ಲ ಕಡೆ ನಡೆಯುತ್ತೆ. ಅದು ಸಂಕ್ರಾಂತಿ ಹಬ್ಬ ಅಂತ ಒಂದು ಹಬ್ಬ ಅಂದ್ರೆ ದೊಡ್ಡ ಹಬ್ಬ ಅಂದ್ರೆ ಮಿನಿಮಮ್ 2 ಸ್ಟೇಟ್ ಭಕ್ತಾದಿಗಳು ಬಂದು ಇಲ್ಲಿ ಪೂಜೆ ಮಾಡೋದು. ಏನೋ ಈ ಕಡೆ ಆಂಧ್ರನೂ ಬರುತ್ತೆ, ಈ ಕಡೆ ಕರ್ನಾಟಕ ಎಲ್ಲ ಇಲ್ಲಿಂದ ಹೆಣ್ಮಕ್ಳು ಕೊಟ್ಟಿರ್ತಾರೆ, ಅಲ್ಲಿಂದ ತಗೊಂಡಿರ್ತಾರೆ, ಅವ್ರ ಫ್ಯಾಮಿಲಿ ಎಲ್ಲ ಬಂದು ಫುಲ್ ಅದ್ದೂರಿಯಾಗಿ ನಡೆಯೋದಂದ್ರೆ ಮುಷ್ಟೂರು ಜಾತ್ರೆ, ಗಂಗನ ಜಾತ್ರೆ. ಇದು ಸಂಕ್ರಾಂತಿ ಹಬ್ಬದ ಮಾತ್ರ ನಮ್ಗೆ ನಮ್ಮ ಒಂದು ಪಂಚಾಯತಿಯಲ್ಲಿ ಎಲ್ಲಾ ಹಳ್ಳಿಗಳಲ್ಲೂ ಒಂದೇ ಸಲ ಮಾಡ್ತೀವಿ. ಅದ 3 ದಿವಸ ಒಂದು ಹಬ್ಬ ಇರುತ್ತೆ. ಅಂತ ಹಬ್ಬಕ್ಕೆ ಎಲ್ಲರೂ ಕುಟುಂಬಸ್ಥರು ಎಲ್ಲರೂ ಸೇರಿ ಎಲ್ಲೆಲ್ಲನ ಇರ್ಲಿ ಈ ಹಬ್ಬಕ್ಕೆಲ್ಲ ಬಂದು ಈ ಕಾರ್ಯಕ್ರಮವನ್ನು ಎಲ್ಲರೂ ಮಾಡೋಕ್ಕೆ ಎಲ್ಲರೂ ಬರ್ತಾ ಇದ್ರು, ಖುಷಿ ಖುಷಿಯಾಗಿರ್ಲಿ ಮಾಡೋಕೆ ಇದ್ ಮಾಡ್ತಾ ಇದ್ರು. ಅಂತ ದೇವಸ್ಥಾನ ನಾವು ಏನೇ ಕೇಳಿದ್ರು ನಮ್ಮ ಕೈಯಲ್ಲಾದಷ್ಟು ಸಹಾಯ ಮಾಡಂತ ಹೇಳಿದ್ವಿ. ಆ ದೇವಸ್ಥಾನಕ್ಕೆ ನಾವು ಹೋಗಿ ಅಲ್ಲೇ ಒಂದು ಪೂಜೆ ಮಾಡ್ಕೊಂಡು ಇಂಥ ದೇವಸ್ಥಾನ ನಂಗೆ ಬೇಕು, ಇಂಥ ದೇವರು, ಈ ದೇವ್ರ ಹತ್ರ ಏನು ಅಂದ್ರೆ ಏನೋ ಒಂದು ಮಕ್ಕಳಾಗ್ಲಿಲ್ಲ ಅಂದ್ರೂ ಆ ದೇವ್ರ ಹತ್ರ ಹರಕೆ ಮಾಡಿದ್ರೆ ಮಕ್ಕಳಾಗಿದ್ದಾರೆ. ಒಂದು ಬಿಸ್ನೆಸ್ ಆಗ್ಲಿ, ಒಂದು ಆರೋಗ್ಯ ಹಾಸ್ಪಿಟಲ್ ಆಗ್ಲಿ, ಇನ್ನೊಂದು ಬೇರೆ ಬೇರೆ ಯಾವ್ದನ್ನ ಒಂದು ಆ ದೇವ್ರ ಮುಂದೆ ಹೇಳ್ಕೊಟ್ರೆ ಅದು ಈಡೇರಾಗ್ತಾರೆ ಅಂತ ನನ್ಗೆ ಗೊತ್ತು. ಯಾಕಂದ್ರೆ ಮುಂದೆ ನಾನು ಚಿಕ್ಕವನಿಂದ ನೋಡಿರೋದು ಇಲ್ಲಿ ನಗವಾರದಲ್ಲಿ ಸತ್ಯಮ್ಮ ದೇವಸ್ಥಾನ ಅಂತ, ಇಲ್ಲಿ ಫಸ್ಟ್ ಇಂದಾನು ಅಷ್ಟೇ. ಇದಕ್ಕೆ ಈ ಊರಿನ ಮುಖಂಡರು ಎಲ್ಲರೂ ಇವತ್ತು ಇರ್ಲಿ, ಇದಕ್ ಮುಂಚೆನೂ ಎಲ್ಲರೂ ಸ್ವಲ್ಪ ಸ್ವಲ್ಪ ಹಾಕೊಂಡು ಜಾತ್ರೆಗಳು ನಡೆಸ್ತಾ ಇದ್ದು, ಜಾತ್ರೆ ನಡೀತಾ ಇದ್ದು, ಅಲ್ಲಿಂದ ಅಷ್ಟಾಗಿ ಒಳ್ಳೆ ಇಂಪ್ರೂವ್ಮೆಂಟ್ ಆಗಿದೆ. ಇಂಥ ಇಂಪ್ರೂವ್ಮೆಂಟ್ ಆಗಿರೋ ಒಂದು ಜಾತ್ರೆಗೆ ನಾವು ಎಲ್ಲರೂ ಸಹಾಯ ಮಾಡಬೇಕು, ಎಲ್ಲರೂ ಕೈ ಹಾಕ್ಬೇಕು, ಇಂಥ ಒಂದು ಜಾತ್ರೆಯನ್ನ ಅದ್ದೂರಿಯಾಗಿ ಮಾಡ್ಬೇಕು ಅಂತೇಳಿ ಇದ್ ಮಾಡ್ತಾ ಇದ್ರು. ಅದೇ ರೀತಿ ನಮ್ಮ ಕೈಲಾದಷ್ಟು ನಾವು ಯಾವ್ದೋ ಜಾತ್ರೆ ಆಗ್ಲಿ, ಇನ್ನೊಂದು ಕಾರ್ಯಕ್ರಮ ಆಗ್ಲಿ, ಯಾವ್ದೋ ಸ್ವಲ್ಪ ಮಾಡ್ತಾ ಇದ್ರು. ಇವತ್ತು ನಮ್ಮ ಸುಬ್ರಹ್ಮಣ್ಯ ಶಿವಣ್ಣ ಮತ್ತು ಲಕ್ಷ್ಮಣಣ್ಣ, ನಾಗಣ್ಣನವರೆಲ್ಲ ಎಲ್ಲ ಗ್ರಾಮಸ್ಥರು ಏನನ್ನ ಸ್ವಲ್ಪ ನೀವು ಇದ್ ಮಾಡ್ಬೇಕು ಅಂತ ಹೇಳಿದೆ. ಆಯ್ತಾ, ನಾನು ಕೇಳಿದಾಗ ಅಂದೆ, ಆಯ್ತಾ, ನಾನು ನೀವ್ ಏನ್ ಹೇಳಿದ್ರೆ ಅದಕ್ಕೆ ನಾನು, ನೀವೇನ್ ಕೇಳಿದ್ರೆ ಅದಕ್ಕೆ ಅಂತ ಹೇಳಿದೆ.
ಏನ್ ಮಾಡ್ಬೇಕು ನಾನು ಮಾಡ್ತೀನಿ
ನಾನು ಆವತ್ತು ಹೇಳಿದೀನಿ, ಇವತ್ತು ಹೇಳಿದೀನಿ. ಏನೋ ನಾವು ಇದಷ್ಟು ಇನ್ನು ಬೇರೆ ಯಾವ್ದನ್ನಾದ್ರೂ ನಾಗಪ್ಪನವರು, ಸುಬ್ರಹ್ಮಣ್ಯ ಅವರು ಕೂಡ ಇಂಥದಪ್ಪ ಏನೋ ಒಂದು ಸ್ವಲ್ಪ ಯಾವ್ದೋ ಒಂದು ಹಾಸ್ಪಿಟ್ಲು, ಒಂದು ಶಾಲೆನೋ ಒಂದು ಇದು ಯಾವ್ದೋ ಒಂದು ಪ್ರಾಬ್ಲಮ್ ಇದೆ, ಅದಕ್ಕೆಲ್ಲ ನಾವು ಏನೋ ಅದ್ರ ಕೈಲಾದಷ್ಟು ಕೊಡ್ತಾ ಇದ್ದು. ಇವತ್ತು ನಾನು ಖುಷಿಯಾಗಿ ಇವತ್ತು ಈ ದೇವಸ್ಥಾನ ಎಷ್ಟು ಅದ್ದೂರಿ ಆಗಿದ್ದು, ಇಷ್ಟು ನೀಟಾಗಿ ಇದೋದು, ಇದಕ್ಕೆಲ್ಲ ಪೈಂಟಿಂಗು ಎಲ್ಲ ಮಾಡಿದ್ರೆ ಎಷ್ಟು ಚೆನ್ನಾಗಿರುತ್ತೆ, ಹಬ್ಬದ ಒಂದು ವಾತಾವರಣ ಹೆಂಗಿರುತ್ತೆ. ಅದಕ್ಕೋಸ್ಕರ ನಮ್ಮನ್ನು ಕರೆಸಿದ್ದು. ಅದು ಕೇಳಿದಾಗ ನಾನು ಹೇಳ್ದೆ, ಆಯ್ತಪ್ಪ ನೀವು ಹೇಳ್ದಂಗೆ ಬರ್ತೀವಿ ಅಂತ ಹೇಳು. ಆದ್ರೂ ಇಷ್ಟು ಲೇಟ್ ಆದ್ರೂ ಸಹ ಇದ್ದು ಇಲ್ಲಿ ನೀವು ಇಷ್ಟು ಊರಿನ ಗ್ರಾಮಸ್ಥರು ಇದ್ದದಕ್ಕೆ ನಮ್ಗೆ ಒಂದು ಸಂತೋಷ ತರವಾಗುತ್ತೆ. ಇದಕ್ಕೆ ನಾನು ನನ್ನ ಸ್ವಂತ ವೈಯಕ್ತಿಯಿಂದ ನಾನು ಖುಷಿ ಖುಷಿಯಾಗಿ ಈ ದೇವಸ್ಥಾನಕ್ಕೆ ನಾನು 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳ್ತಾ ಇದ್ದೀನಿ. ನಾನು ಅಲ್ಲೇ ಕೂಡ ಕೊಡೋಣ ಅಂದ್ರೆ ಬೇಡ, ಇಲ್ಲೇ ಕೊಡ್ಬೇಕಂದ್ರು. ಇಲ್ಲೇ ದೇವ್ರ ಹತ್ರ ಬಂದಾಗ ನನ್ಗೂ ಒಂದು ಆಶೀರ್ವಾದ ಪಡ್ಕೊಂಡ್ರು, ನಮಗೂ ಒಳ್ಳೇದಾಗ್ಲಿ, ಎಲ್ರಿಗೂ ನಮ್ಮ ಜನರಿಗೂ ಎಲ್ರಿಗೂ ಒಳ್ಳೇದಾಗ್ಲಿ ಅಂತೇಳಿ ನಾನು ಇವತ್ತಿನ ಪೂಜೆ ಮಾಡಿದೆ. ಅದಕ್ಕೆ ಇದೇ ಅಲ್ಲಿದ್ದೀರಾ, ಇನ್ನ ಏನಾನ ನೀವೇನ ಏದಾದ್ರೂ ಸಹ ನಾನು ಸಹಾಯ ಮಾಡಕ್ಕೆ ರೆಡಿ ಇದ್ದೀನಿ. ಇನ್ನ ಬೇರೆ ಬೇರೆ ನಾವು ಊರಿನ ಗ್ರಾಮಸ್ಥರ ಬಗ್ಗೆ, ಊರಿನ ಎಲ್ರಿಗೂ ಏನಾರು ಬೇಕಾದ್ರೂ ಅದಕ್ಕೂ ನನ್ನ ಕೈಲಾದಷ್ಟು ನಾನು ಸಹಾಯ ಮಾಡ್ತೀನಿ. ಇವತ್ತು ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ನಾನು ಅಂತಲ್ಲ, 10 ರೂಪಾಯಿ ಕೊಟ್ಟವನು ಅವರೇ ಲೆಕ್ಕನೇ. ನಾನು ಲಕ್ಷ ರೂಪಾಯಿ ಕೊಡ್ತೀನಿ ಅಂತಲ್ಲ, 10 ರೂಪಾಯಿ ಕೊಟ್ಟನು ಸಹ ಅವರು ಒಂದು ಭಕ್ತಾದಿಗಳ ಒಂದು. ಅದು ನಾನೇನು ಅಂದ್ರೆ ಎಲ್ಲ ಕೆಲಸ ಮುಗ್ದು ಹೋಗ್ಲಿ, ಕೆಲಸ ಆಗ್ಲಿ ಅಂತೇಳಿ ನನ್ನ ಒಂದು ಖುಷಿಯಿಂದ 1 ಲಕ್ಷ ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದೀನಿ. ಇದಕ್ಕೆ ಎಲ್ಲರೂ ನಮ್ಮ ನಾಯಕರು, ನಮ್ಮ ಯುವ ಮುಖಂಡರು, ಎಲ್ಲ ಗ್ರಾಮಸ್ಥರು ಎಲ್ಲರೂ ಬಂದು ಈ ಕಾರ್ಯಕ್ರಮ ಇಷ್ಟು ಮಾಡಿದ್ರು. ಇದರಲ್ಲಿ ನಾನು ಅನ್ನೋದಷ್ಟೇ, ಲೀಡರ್ ಅಂದ್ರೆ ಒಬ್ಬರಲ್ಲ ಇಬ್ಬರಲ್ಲ, 20 ಜನ ಸೇರಿದ್ರೆ ಲೀಡರ್ ಆಗೋದು. ಎಲ್ಲಾ ಊರುಗಳಲ್ಲಿ ಲೀಡರ್ ಇದ್ದಾರೆ. ಇವಾಗ ನಗವಾರದಲ್ಲಿ ನಮ್ಮ ಬಾಬು ಯುವ ಮುಖಂಡರು ಲೀಡರ್ ಅವರು, ಅದೇ ತರ ಇವಾಗ ನಮ್ಮ ಮಾರ್ಕಂಡವರು ಅವರು ಒಂದು ಲೀಡ್ರು. ಈಗ ನಗವಾರದಲ್ಲಿ ಕೂಡ ನಮ್ಮ ರೆಡ್ಡಣ್ಣವರು, ನಾಗಪ್ಪನವರು ಎಲ್ಲ ಲೀಡ್ರು, ಇವ್ರು ಲೀಡ್ರು. ನಾವೆಲ್ಲ ಇದ್ರೂ ಸಹ ಏನು ಅಂದ್ರೆ ಯಾವ್ದಕ್ಕೋ ಹೋಗೋದು ಬರೋದು ಅಷ್ಟಿರ್ಬೇಕಷ್ಟೇ ಅಂತ ನಾವು ಅವರು ಕೈ ತಗೊಳಕ್ಕಾಗಲ್ಲ. ಅವರು ನಾನು ಇವಾಗ ಅಂತೆ ಬಂದಾಗ ಇವರು ದೊಡ್ಡ ನಾಯಕರಪ್ಪ, ಇವರು ಪಕ್ಷವನ್ನು ಬೆಳೆಸಿ ಒಳ್ಳೆಯ ಒಂದು ಇದಕ್ಕೆ ಮಾಡ್ಕೊಂಡಿದ್ದಾರೆ. ಇವತ್ತು ಎಲ್ಲ ನಾಲ್ಕು ಜನರನ್ನ ಕೈಯಲ್ಲಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ ಅಂತೇಳಿ ಇವರು. ಅದಕ್ಕೆ ಮುಖಂಡರು, ನಾಯಕರು, ಲೀಡ್ರು ಎಲ್ಲ ಊರಿನವರು ಎಲ್ಲರೂ ಸೇರಿದ್ರೇನೆ ಅವರು ಯುವಕಂಡ್ರು ಮಖಂಡ್ರು ಅಂತ. ಒಬ್ರು ಇಬ್ರು ಅಂತ ಮಾಡೋಕ್ಕಾಗಲ್ಲ, ಒಬ್ರು ಇಬ್ರು ನಾಯಕರು ಇದಾಗಲ್ಲ. ಅದಕ್ಕೋಸ್ಕರ ಹೇಳ್ತಾ ಇರೋದು, ನಾವೆಲ್ಲ ಲೀಡ್ರು, ನಂಗೆಲ್ಲ ಲೀಡರ್ ಎಲ್ಲ ಬಂದು ಇವತ್ತು ಈ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ ಬಹಳ ಖುಷಿ ಆಯ್ತು, ಸಂತೋಷ ಆಯ್ತು ನನ್ಗೂ. ಅದಕ್ಕೆ ನಂಗೆ ದೇವ್ರನ್ನ ನೋಡಿದ ತಕ್ಷಣ ದರ್ಶನ ಮಾಡ್ಕೊಂಡು ತೃಪ್ತಿ ಆಯ್ತು. ನಾನು ಕೊಡ್ಬೇಕಂತ ಅನ್ಸ್ತು, ನಾನು ಕೊಟ್ಟಿದ್ದೀನಿ. ಇದಕ್ಕೆ ನಿನ್ನ ಮುಂದೆ ನನ್ನ ಜೊತೆಯಲ್ಲಿ ನಿಮ್ಮ ಜೊತೆಯಲ್ಲಿ ನಾನು ಇರ್ತೀನಿ. ಯಾವುದೇ ಒಂದು ಕಾರ್ಯಕ್ರಮ ಆಗ್ಲಿ ನೀವು ಕೇಳಿದಾಗ ನಾನು ಬಂದು ನಿಮ್ಮ ಕೈಯಲ್ಲಿ ಜೊತೆಯಲ್ಲಿದ್ದು ನಿಮ್ಮ ಜೊತೆ ನಾವು ಏನೇ ಆಗ್ಲಿ ನಾನು ಮಾಡ್ಕೊಂಡು ಹೋಗ್ತೀನಿ. ನೀವು ನಿಮ್ಮ ಮಗನ ತರ ನನ್ನ ನೋಡ್ಕೊಂತೀರಿ, ನನ್ನ ನಿಮ್ಮ ಮನೆ ಮಗನ ಅಂತ ನೋಡ್ಕೊಂತೀರಿ, ನನ್ಗೆ ಗೊತ್ತು. ನಿಮ್ ಜೊತೆಯಲ್ಲಿ ಇರ್ತೀನಿ, ನಾನು ಯಾವಾಗ್ಲೂ ನಿಮ್ ಜೊತೆಯಲ್ಲಿ ಇರ್ತೀನಿ. ರಾಜಕೀಯ ಬಂದಾಗ ರಾಜಕೀಯ, ಅದು ರಾಜಕೀಯ ನಂಗೆ ಬೇಕಾಗಿಲ್ಲ. ಊರಿನ ಗ್ರಾಮಸ್ಥರು ಅಂದ್ರೆ ಎಲ್ಲರೂ ಇರುತ್ತೆ, ಇಲ್ಲಿ ಟೋಟಲ್ ಎಲ್ಲರೂ ಇರ್ತಾರೆ. ಅದಕ್ಕೋಸ್ಕರ ರಾಜಕೀಯ ಬೇರೆ, ಗ್ರಾಮಸ್ಥರು ಎಲ್ಲರೂ ಇದ್ರಲ್ಲಿ ಎಲ್ಲರೂ ಸೇರಿ ಮಾಡೋದ್ರೂ ಇದು ರಾಜಕೀಯಕ್ಕೆ ಹಾಕೋಬಾರ್ದು, ಯಾವತ್ತೂ ರಾಜಕೀಯಕ್ಕೆ ಹಾಕೋಬಾರ್ದು ಈ ದೇವಸ್ಥಾನ ಒಂದು ಇದನ್ನ. ಅದಕ್ಕೋಸ್ಕರ ಎಲ್ಲರೂ ನಮ್ಮ ಎಲ್ಲಾ ಪಾರ್ಟಿಯವರು ಸೇರ್ತಾರೆ, ಎಲ್ಲರೂ ಇರ್ತಾರೆ. ಎಲ್ರಿಗೂ ನಮಸ್ಕರಿಸ್ತಾ ಈ ನೀವು ಕರೆಸಿ ನನ್ಗೆ ಒಂದು ಇಷ್ಟು ಮಾತ್ರ ಈ ಮಾಡ್ಬೇಕು ಅಂತ ಹೇಳಿದ ನಮ್ಗೆ ಒಂದು ನೀವು ಇದು ಮಾಡೋದಕ್ಕೆ ನಿಮ್ಮ ಆಶೀರ್ವಾದ ಯಾವತ್ತೂ ನಮ್ಗೆ ಇರ್ಬೇಕು ಅಂತೇಳಿ ಒಂದ್ ನಾಲ್ಕು ಮಾತು ಮಾತಾಡಿಟ್ಟು ಇವತ್ತು ಮುಗಿಸ್ತಾನೆ. ಜೈ ಹಿಂದ್, ಜೈ ಕರ್ನಾಟಕ.